ನಮಸ್ತೆ ಬಂಧುಗಳೇ, ಇವತ್ತಿನ ಸ್ಪೆಷಲ್ ರೆಸಿಪಿ ಏನಪ್ಪ ಅಂತಂದ್ರೆ ತುಂಬ ರುಚಿಯಾಗಿರುವಂಥ, ಆರೋಗ್ಯಕರವಾಗಿರುವಂಥ, ನೂರಾರು ಬೆನಿಫಿಟ್ಸ್ ಇರುವ ಅಂದ್ರೆ ತಪ್ಪಾಗುತ್ತೆ, ಕಡಿಮೆನೂ ಅನಿಸುತ್ತೆ. ಸಾಕಷ್ಟು ಬೆನಿಫಿಟ್ ಇದೆ ಇದರಿಂದ, ಒಂದಲ್ಲ ಎರಡಲ್ಲ ಹೇಳೋಕ್ಕಾಗದೇ ಇರುವಷ್ಟು ಬೆನಿಫಿಟ್ ಇರುವಂಥ ಈ ಬೀಟ್ರೂಟ್ ಗ್ರೇವಿ ಅಥವಾ ಪಲ್ಯನ ಯಾವ ರೀತಿಯಾಗಿ ಮಾಡೋದು ಮತ್ತು ಇದಕ್ಕೆ ಪರ್ಫೆಕ್ಟ್ ಕಾಂಬಿನೇಷನ್ ಎಣ್ಣೆ ಚಪಾತಿ ಪದ್ರ ಪದರಾಗಿರುವಂಥದ್ದು, ಮೆತ್ತಗಿರುವಂಥದ್ದು, ಹೋಳಿಗೆ ಅಷ್ಟಿರುವಂಥದ್ದು, ಮಲ್ಲಿಗೆ ಹೂವಿನಂಗಿರುವಂಥದ್ದು. ತಿಂತಾ ಇದ್ದರೆ ನಾನ್ ಸ್ಟಾಪ್, ಕೈ ಸ್ಟಾಪೇ ಮಾಡಲ್ಲ, ತಿಂತಾನೇ ಇರಬೇಕು ಅನಿಸುತ್ತೆ. ನಾನ್ ಸ್ಟಾಪ್ ಈ ರೆಸಿಪಿಯನ್ನು ಯಾವ ರೀತಿಯಾಗಿ ಮಾಡೋದು ಸುಲಭವಾದ ವಿಧಾನದಲ್ಲಿ ನಾನು ನಿಮಗೆ ತೋರಿಸ್ಕೊಡಾಕತ್ತೀನಿ. ಬರ್ರಿ ಹಂಗಾದ್ರೆ Govinda Saviruchi GVR all-round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ಲ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡಿರಿ, ಒಂದು ಲೈಕ್ ಕೊಡ್ರಿ, ಇಷ್ಟ ಆದರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ. ಭಾಳ ಅಂದ್ರೆ ಭಾಳ ಬೆನಿಫಿಟ್ ಐತ್ರಿ, ತುಂಬ ರುಚಿನೂ ಐತ್ರಿ, ಅಷ್ಟೇ ನಮ್ಮ ಆರೋಗ್ಯ ಕೂಡ ಭಾಳ ಅಂದ್ರೆ ಭಾಳ ಒಳ್ಳೇದ್ರಿ. ಈ ಬ್ಲಡ್ ಇಂಪ್ರೂವ್ಮೆಂಟ್ ಮಾಡಾಕಂದ್ರೆ ನಮಗೇನಾದರೂ ನಂಬರ್ 1 ಫುಡ್ ಅಂತಂದ್ರೆ ಈ ಬೀಟ್ರೂಟ್ ರೀ. ಈ ಬೀಟ್ರೂಟನ್ನು ಒಂದೇ ಒಂದು ಸಾರಿ ಈ ರೀತಿಯಾಗಿ ಮಾಡಿ ನೋಡಿ ನೀವು, ಎಲ್ಲರಿಗೂ ಇಷ್ಟ ಆಗುತ್ತೆ. ಬನ್ನಿ ಹಾಗಾದರೆ ರೆಸಿಪಿ ಶುರು ಮಾಡೋಣ. ಈಗ ನೋಡ್ರಿ, ನಾನಿಲ್ಲೇ ಇದು ಒಂದು ಬೀಟ್ರೂಟ್ ತೊಗೊಂಡಿನ್ರ. ಇದು ಸರಿ ಸುಮಾರಾಗಿ 200 ಗ್ರಾಮ್ ಅಷ್ಟು ಐತ್ರಿ. ಇದನ್ನ ಇವಾಗ ನೀಟಾಗಿ ತೊಳ್ಕೊಂಡು ಬಂದೀನಿ ರೀ. ಇದ್ರ ಮ್ಯಾಲಿನ ಸಿಪ್ಪೆಯನ್ನು ತೆಗಿಬೇಕ್ರಿ. ನಾವು ಮಾಡೋದು ಭಾಳ ಸಿಂಪಲ್ ಐತ್ರಿ, ಅದ್ರ ರುಚಿ ಮಾತ್ರ ಎಕ್ಸಲೆಂಟ್ ಆಗೈತ್ರಿ. ತುಂಬಾ ಸುಲಭವಾಗಿ ವಿಧಾನದಲ್ಲಿ ಹೆವಿ ಬೆನಿಫಿಟ್ ಇರುವಂಥ ಈ ಪಲ್ಯವನ್ನು ಒಂದೇ ಒಂದು ಸಲ ಟ್ರೈ ಮಾಡಿ ಪದೇ ಪದೇ ಮಾಡ್ತೀರಾ ನೀವು. ಇದು ಒಂದು ಸಾರಿ ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ತೀರಾ. ಒಂದು ವಾರದಲ್ಲಿ ನಿಮಗೆ ರಿಸಲ್ಟ್ ಕೊಡುತ್ತೆ ಇದು. ನಿಮಗೆ ಎಷ್ಟೇ ಬ್ಲಡ್ ಕಡಿಮೆ ಆಗಿರಲಿ, ಸುಸ್ತು, ನಿಶಕ್ತಿ, ಏನೂ ಕೆಲಸ ಮಾಡೋಕ್ಕಾಗ್ತಾನೇ ಇಲ್ಲ ಅಂದರೆ ಪ್ರತಿದಿನ ಇದನ್ನು ನೀವು ತಿಂತಾ ಬನ್ನಿ, ನಿಮ್ಗೆ ಎಷ್ಟು ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಈಗ ನೋಡಿರಿ, ಎಲ್ಲ ನಾನಿದು ಬೀಟ್ರೂಟಿನ ಮೇಲಿನ ಸಿಪ್ಪೆ ಎಲ್ಲ ನೀಟಾಗಿ ತೊಗೊಂಡು ಬಂದೆ ರೀ, ತೆಗೆದುಬಿಟ್ಟಿದ್ದೀನಿ ಇವಾಗ. ಈಗ ನೋಡಿರಿ, ಇದು ನೋಡಿರಿ, ಕೆಳಗಡೆಗೆ ನೋಡಿರಿ, ನಮಗೀಗ ಈ ಥರ ಇದೆ ಇದು. ಇದನ್ನು ತೆಗೆದುಬಿಡ್ಬೇಕು ನಾವು. ಈ ಕಣ್ಣು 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 ಕಣ್ಣಿದೆ ಅಲ್ವಾ, ಇದನ್ನು ತೆಗೆದುಬಿಡ್ರಿ. ಇದು ಇನ್ನೊಂದು ಸ್ವಲ್ಪ ಜಾಸ್ತಿ ನಿಮಗೇನಾದರೂ ಅದ್ರೊಳಗೆ ಬರ್ತಿತ್ತು ಅಂದ್ರೆ ಇನ್ನೊಂದು ಸ್ವಲ್ಪ ಪಿಲ್ಲರ್ನಿಂದ ನೀಟಾಗಿ ತಗೊಂಡು ಯೂಸ್ ಮಾಡ್ಕೋಬೋದು. ಈಗ ಮುಂದಿನ ಭಾಗ ತುಂಬೇನಿತ್ತಲ್ರಿ, ಅದನ್ನು ಕೂಡ ತೆಗೆದು ನೀಟಾಗಿ ಫ್ರೆಶ್ ಆಗಿರುವಂಥದ್ದು, ಚೆನ್ನಾಗಿರುವಂಥದ್ದು ಮಾತ್ರ ನಾನಿಲ್ಲಿ ಯೂಸ್ ಮಾಡಾಕತ್ತೀನಿ ರೀ. ಇದು ನೋಡ್ರಿ, ಹಿಂಗೆ ಕಟ್ ಮಾಡ್ಕೊಳ್ಳೋಣ್ರಿ, ಎರಡು ಭಾಗ ಮಾಡ್ಕೊಳ್ಳೋಣ್ರಿ. ಇದನ್ನು ಸಣ್ಣ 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 ಪೀಸ್ ಮಾಡ್ಕೊಳ್ಳೋಣ್ರಿ ಮೊದಲಿಗೆ.
ನೋಡಿರಿ, ನಿಮ್ಗೆ ಎಷ್ಟು ಸೈಜಿನಲ್ಲಿ ಬೇಕೋ ಅಷ್ಟು ಸೈಜಿನಲ್ಲಿ ಪೀಸ್ ಮಾಡ್ಕೊರಿ. ಆರಾಮಾಗಿ ನಾವು ಪೀಸ್ ಮಾಡ್ಕೋಬೋದು, ಏನೂ ಕಷ್ಟ ಆಗಲ್ರಿ. ಈ ಬೀಟ್ರೂಟಿನ ಬೆನಿಫಿಟು ಭಾಳ ಐತ್ರಿ. ಒಂದೇ ಒಂದು ಸಲ ನೀವು ತಿಂದು ನೋಡ್ರಿ, ಎಷ್ಟು ರುಚಿಯಾಗಿರ್ತೈತಿ ಅಂದ್ರೆ ಅಷ್ಟು ರುಚಿಯಾಗಿರ್ತೈತಿ ರೀ. ಮಕ್ಕಳಿಗೆ, ದೊಡ್ಡವ್ರಿಗೆ ಮತ್ತು ಪೇಷಂಟ್ಗಳಿಗಂತೂ ಹೇಳಿ ಮಾಡಿಸಿದ್ದಂತಲೇ ಹೇಳ್ಬೋದು. ಇದು ಎಲ್ಲ ನಾನು ಇವಾಗ ಕಟ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡೆ ರೀ. ಈಗ ನೋಡಿರಿ, ಗ್ಯಾಸ್ ಹಚ್ಕೊಂಡು ಒಂದು ಪಾತ್ರೆ ಇಟ್ಕೊಂಡೀನಿ ರೀ. ಅದ್ರೊಳಗೆ ಒಂದಿಷ್ಟು ಎಣ್ಣೆ ಹಾಕಿದೆ ರೀ, ಸ್ವಲ್ಪ ಜೀರಿಗೆ ಹಾಕಿದೆ ರೀ. ಜೀರಿಗೆ ಚಟಪಟ ಅಂದಮೇಲೆ ಅದರಲ್ಲಿ ನೋಡಿರಿ, ಈರುಳ್ಳಿ ಚಿಕ್ಕಗೆ ಕಟ್ ಮಾಡಿರುವಂಥದ್ದು ಒಂದೇ ಒಂದು ಈರುಳ್ಳಿ ನಾನು ಹಾಕ್ಕೊಂಡಿದ್ದೀನಿ. ಸಾಕು ರೀ, ಇಷ್ಟು ಈರುಳ್ಳಿ ಆದರೆ ಸಾಕು. ಮತ್ತು 1 ಇಂಚಿನಷ್ಟು ಶುಂಠಿಯನ್ನು ಜಜ್ಜಿಕೊಂಡು ಹಾಕ್ಕೊಂಡೆ. ಹಾಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿಯನ್ನು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಕೊಂಡು ಹಾಕ್ಕೊಂಡು ನೀಟಾಗಿ ಸ್ವಲ್ಪ ನಮ್ಮ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿಯ ಹಸಿ ವಾಸನೆ ಹೋಗಲಿ ರೀ, ಅಲ್ಲಿವರೆಗೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈ ಚೆನ್ನಾಗಿ ಸ್ವಲ್ಪ ಕಲರ್ ಚೇಂಜ್ ಆಗಲಿ ರೀ, ಈರುಳ್ಳಿ ಕಲರ್ ಚೇಂಜ್ ಆಗಲಿ, ಅಲ್ಲಿವರೆಗೆ ಚಲೋ ಹೊತ್ನಂಗೆ ಇದನ್ನು ಕೈ ಆಡಿಸ್ಕೊತ ಫ್ರೈ ಮಾಡ್ಕೊರಿ. ಅದು ಚೆನ್ನಾಗಿ ಫ್ರೈ ಆದ ನಂತರ ನೋಡಿರಿ, ಇಲ್ಲಿ ಮೀಡಿಯಮ್ ಗಾತ್ರದ 2 ಟೊಮೆಟೊನ ನಾನಿಲ್ಲಿ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಆ ಟೊಮೆಟೊ ಸ್ವಲ್ಪ ಫ್ರೈ ಆಗಲಿ. ಈ ಟೊಮೆಟೊ ಸ್ವಲ್ಪ ಫ್ರೈ ಆದ ನಂತರ ಇದರಲ್ಲಿ ಸ್ವಲ್ಪ 1 ಚಮಚದಷ್ಟು ಧನಿಯಾ ಪುಡಿ, 1/4 ಚಮಚದಷ್ಟು ಕಿಚನ್ ಕಿಂಗ್ ಇಲ್ಲ ಗರಂ ಮಸಾಲ, 1.5 ಚಮಚದಷ್ಟು ಅಚ್ಚ ಖಾರದ ಪುಡಿ, 1 ಚಿಟಿಕೆಯಷ್ಟು ಅರಿಶಿನ, ಕಾಶ್ಮೀರ್ ಚಿಲ್ಲಿ ಪೌಡರ್ ಹಾಕ್ಕೊಂಡ್ರೆ ಕಲರ್ ಚೆನ್ನಾಗಿ ಬರುತ್ತೆ, ರುಚಿ ಕೂಡ ಚೆನ್ನಾಗಿರುತ್ತೆ. ನಿಮ್ಮ ಹತ್ರ ಇಲ್ಲ ಅಂದರೆ ನಿಮ್ಮ ಹತ್ರ ಯಾವುದು ಖಾರದ ಪುಡಿ ಇದೆ ಅದನ್ನೇ ಹಾಕ್ಕೊಳ್ರಿ. ಚಲೋ ಹೊತ್ನಂಗೆ ಇದನ್ನು ಮಿಕ್ಸ್ ಮಾಡ್ಕೊಳ್ರಿ. ಈ ಎಣ್ಣೆ ಒಳಗೆ 1-2 ನಿಮಿಷ ಚಲೋ ಹೊತ್ನಂಗೆ ಅದು ಕುದಿಲಿರಿ, ಮೆತ್ತಗಾಗ್ಲಿರಿ. ಅಲ್ಲಿವರೆಗೆ ನಾವೇನು ಮಾಡೋಣ ಅಂತಂದ್ರೆ ಫ್ಲೇಮ್ ಲೋನಲ್ಲಿ ಇಟ್ಕೊಳ್ರ. ಈಗ ಒಂದಿಷ್ಟು ಇದಕ್ಕೆ ನಾವು ಮಸಾಲೆನ ರೆಡಿ ಮಾಡ್ಕೋಬೇಕ್ರೆ. ಅದಕ್ಕೆ ಇಲ್ಲಿ ನೋಡ್ರಿ, 1 ಕಪ್ಪಿನಷ್ಟು ಕೊಬ್ಬರಿ ತುರಿಯನ್ನು ತುರ್ಕೊಂಡಿದ್ದು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡೇನಿ ರೀ. ಒಂದು 8ರಿಂದ 10 ಕಾಳುಮೆಣಸು, 1 ಚಮಚದಷ್ಟು ಕಲ್ಲುಪ್ಪು, 1 ಸ್ಪೂನಷ್ಟು ಸೋಂಪು, 1 ಸ್ಪೂನಷ್ಟು ಗಸಗಸೆ, ಒಂದು 3/4 ಸ್ಪೂನಷ್ಟು ಜೀರಿಗೆ ರೀ, ಒಂದು ಅರ್ಧ ಕಪ್ಪಿನಷ್ಟು ನೀರು, ಒಂದು 2 ಚಮಚ ರೀ, ಸಣ್ಣ ಕಪ್ಪದೇನ ಒಂದು ಅರ್ಧ ಕಪ್ ಹಾಕ್ಕೊಂಡೇನಿ ರೀ. ಒಂದು 2 ಚಮಚದಷ್ಟು ಹಾಕೊಂಡಿದ್ದನ್ನ ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡು ಬರೋಣ್ರಿ. ಈಗ ಇದನ್ನು ನೋಡಿ ರುಬ್ಕೊಂಬಂದೆ. ಈ ರುಬ್ಬಿರುವಂಥ ನಮ್ಮ ಪೇಸ್ಟ್ ಏನೈತಲ್ರಿ, ಇಷ್ಟು ನುಣ್ಣಗಿರ್ಬೇಕ್ರಿ. ಇದನ್ನೀಗ ಪಕ್ಕಕ್ಕೆ ಇಡ್ರಿ. ಇದು ಟೊಮೆಟೊ ಈರುಳ್ಳಿ ಚಲೋ ಹೊತ್ನ್ಯಾಗ ನಮ್ದು ಮೆತ್ತಗಾಗೈತ್ರಿ. ಈಗ ಇದ್ರೊಳಗೆ ನಾವು ಕಟ್ ಮಾಡಿ ಇಟ್ಕೊಂಡಿರುವಂಥ ಬೀಟ್ರೂಟ್ ಏನಿತ್ತಲ್ರಿ, ಅದನ್ನು ಹಾಕ್ಕೊಂಡು ಚಲೋ ಹೊತ್ನ್ಯಾಗ ಇದನ್ನು ಹಿಂಗೆ ಕಲ್ಸುನ್ರಿ.
ಈಗ ಟೊಮೆಟೊ, ಈರುಳ್ಳಿ, ಎಣ್ಣೆ ಅದರೊಳಗೆಲ್ಲ ಚಲೋ ಹೊತ್ನ್ಯಾಗ ನಮ್ಮ ಈ ಬೀಟ್ರೂಟ್ ಏನೈತಲ್ರಿ ಚಲೋ ಹೊತ್ನ್ಯಾಗ ಮೆತ್ತಗಾಗ್ಬೇಕ್ರಿ. ನಾವು ರುಚಿ ಹೆಚ್ಚಾಗಬೇಕು ಅಂತಂದ್ರೆ ಈ ಟಿಪ್ಸನ್ನು ಫಾಲೋ ಮಾಡ್ಬೇಕ್ರಿ. ನಾವು ಯಾವ ರೀತಿಯಾಗಿ ರೆಡಿ ಮಾಡ್ತೀವಂದ್ರೆ ಅದ್ರ ಮೇಲೆ ನಮ್ಮ ಪಲ್ಯ ರುಚಿ ಹೆಚ್ಚಾಗತ್ತೆ ರೀ. ಈಗ ನೋಡ್ರಿ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡಿ ಒಂದು ನಿಮಿಷ ಬಿಟ್ಟರೆ, ಒಂದು ನಿಮಿಷ ಬಿಟ್ಟು ಮತ್ತೆ ಕಲ್ಸಾಕತ್ತೀನಿ ನೋಡ್ರಿ ನಾ ಇಲ್ಲ. ಎಣ್ಣೆ ಒಳಗೆ ಚಲೋ ಹೊತ್ನ್ಯಾಗ ಮೆತ್ತಗಾಗ್ಬೇಕ್ರಿ ಅದು. 50% ಎಣ್ಣೆ ಒಳಗೆ ಮೆತ್ತಗಾಗ್ಬೇಕ್ರಿ ಅದು. ಅಂದ್ರೆ ರುಚಿ ಅನ್ನೋದು ಭಾಳ ಅದ್ಭುತವಾಗಿರ್ತೈತೆ ರೀ. ಫ್ಲೇಮ ಲೋನ್ಯಾಗ ಇರ್ಲಿ. ಈಗ ಇದೊಂದು 2 ನಿಮಿಷ ಚಲೋ ಹೊತ್ನ್ಯಾಗ ಅದ್ರೊಳಗೆ ಮೆತ್ತಗಾಗಾಕ ಬಿಡೋಣ್ರಿ. ಅಷ್ಟರೊಳಗಾಗಿ ನಾವು ಇದು ಚಪಾತಿಗೆ ಹಿಟ್ಟು ಕಲಸ್ಕೊಳ್ಳೋಣ್ರಿ. ಈಗ ನಿಮಗೆ ಎಷ್ಟು ಹಿಟ್ಟು ಬೇಕು ಅಷ್ಟು ಹಿಟ್ಟು ತೊಗೋರಿ. ನಿಮ್ಗೆ ಅದ್ರ ರುಚಿಗೆ ತಕ್ಕಂಗೆ ಉಪ್ಪು ಹಾಕೋರಿ. ಉಪ್ಪು ಹಾಕ್ಕೊಂಡು ಚಲೋ ಹೊತ್ನ್ಯಾಗ ಇದನ್ನು ಮಿಕ್ಸ್ ಮಾಡ್ಕೋರಿ. ನಾ ಇಲ್ಲಿ ಒಂದು 2 ಕಪ್ಪಿನಷ್ಟು ತೊಗೊಂಡೀನಿ ರೀ ಹಿಟ್ಟು. ಒಂದು ಅರ್ಧ ಚಮಚದಷ್ಟು ಉಪ್ಪು ಹಾಕಿದ್ದೀನಿ ರೀ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲ್ಸಾಕತ್ತೀನಿ ರೀ. ಇದು ಜಾಸ್ತಿ ಮೆತ್ತಗೂ ಇರಬಾರ್ದು ಹಿಟ್ಟು, ಜಾಸ್ತಿ ಗಟ್ಟಿನೂ ಇರಬಾರ್ದು. ಹಂಗೆ ಕಲಸ್ಕೋರಿ ಸ್ವಲ್ಪ. ನಾವು ಎಣ್ಣೆ ಚಪಾತಿ ಮಾಡಾಕತ್ತೀವಲ್ರಿ, ಭಾಳ ಮೆತ್ತ ಮೆತ್ತಗಿರಬಾರ್ದು ರೀ, ಭಾಳ ಗಟ್ಟಿನೂ ಇರಬಾರ್ದು ರೀ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಲೋ ಹೊತ್ನ್ಯಾಗ ಹಿಂಗೆ ಅದಿಮಿ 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 ನಾವು ಕಲಸ್ಬೇಕ್ರಿ. ಇದಕ್ಕೊಂದು ಸ್ವಲ್ಪ ಹಿಟ್ಟು ಜಾಸ್ತಿ ಜಿಗಟ್ ಬೇಕಾಗ್ತತ್ರಿ. ಅದಕ್ಕೆ ನಾವು ಜಿಗಟ್ ಬರ್ಬೇಕಂದ್ರೆ ಈ ರೀತಿಯಾಗಿಯೇ ನಾದ್ಬೇಕ್ರಿ ನಾವು. ಅವಾಗ ನಮ್ಮ ಪರ್ಫೆಕ್ಟ್ ಆಗಿರುವಂಥ ಪದರ ಪದರಾಗಿರುವಂಥ ಚಪಾತಿ, ಮೆತ್ತಗೆ ಮಲ್ಲಿಗೆ ಹೂವಿನಂತ ಇರುವಂಥ ಚಪಾತಿ ರೆಡಿ ಆಗತ್ತೆ ರೀ. ಈಗ ನೋಡಿರಿ ಚಲೋ ಹೊತ್ನ್ಯಾಗ ನಾದ್ಕೊಳಕತ್ತೀನಿ ನೋಡಿರಿ. ನಾನು ನಾದ್ಕೊಳ್ಬೇಕಾದ್ರೆ ನಿಮಗೆ ಅರ್ಥ ಆಗ್ತೈತೆ ರೀ ಎಷ್ಟು ಪರ್ಫೆಕ್ಟ್ ಆಗೈತೆ ಅಂತ ನೋಡಿರಿ. ಇಷ್ಟು ಪರ್ಫೆಕ್ಟಾಗಿ ನಾವು ಹಿಟ್ಟನ್ನು ನಾದ್ಕೋಬೇಕ್ರಿ. ಈಗ ಇದನ್ನ ಎಲ್ಲನೂ ಒಂದು ಗೂಡಿಸ್ಕೊಂಡು ಸ್ವಲ್ಪ ಮ್ಯಾಲೆ ಎಣ್ಣೆ ಸವರಿ ಇವಾಗ ಮುಚ್ಚಿಟ್ಬಿಡ್ರಿ ಇದನ್ನು. ಈಗ ಅಷ್ಟರೊಳಗಾಗಿ ನಮ್ಮ ಎಲ್ಲ ನಮ್ಮ ಬೀಟ್ರೂಟ್ ಏನೈತ್ರಿ ಚೆನ್ನಾಗಿ ಮೆತ್ತಗೆ ಆಗೈತ್ರಿ. ಅದ್ರೊಳಗೆ ನಾವು ಮಾಡ್ಕೊಂಡಿರುವಂಥ ಈ ಮಸಾಲೆ ಐತಲ್ಲ, ರುಬ್ಬಿಟ್ಕೊಂಡಿದ್ವಲ್ರಿ ಮಸಾಲೆ, ಅದನ್ನು ಹಾಕ್ರಿ. ಹಾಕಿ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡಿರಿ. ಚಲೋ ಹೊತ್ನ್ಯಾಗ ಕಲಸ್ರಿ ಹಿಂಗೆ. ಈ ಕಲರೆಲ್ಲ ಚೇಂಜ್ ಆಗ್ಬೇಕ್ರಿ, ಅದು ಎಣ್ಣೆ ಎಲ್ಲ ಮ್ಯಾಲೆ ತೇಲ್ಬೇಕ್ರಿ. ಅಲ್ಲಿವರೆಗೆ ನಾವು ಇದನ್ನು ಚಲೋ ಹೊತ್ನ್ಯಾಗ ಲೋ ಟು ಮೀಡಿಯಮ್ ಫ್ಲೇಮ್ನೊಳಗೆ ಕುದಿಸ್ಕೊಳ್ಳೋಣ್ರಿ. ಒಂದು 2 ಕುದಿ ಕುದೀತಂದ್ರೆ ಎಣ್ಣೆ ಎಲ್ಲ ಹೊರಗೆ ಬಿಟ್ಬಿಡ್ತೈತ್ರಿ ಅದು. ಈಗ ನೋಡಿರಿ ಚಲೋ ಹೊತ್ನ್ಯಾಗ ಕುದಿಯಾಕತ್ತೈತ್ರಿ, ಕಲರು ಚೇಂಜ್ ಆಯ್ತ್ರಿ, ಮ್ಯಾಲೆ ಎಣ್ಣೆ ಎಲ್ಲ ತಾಣ ಕಾಣಕತ್ತೈತದಿಲ್ಲ ರೀ ನಿಮ್ಗೆ. ಈ ಟೈಮ್ನೊಳಗೆ ಒಂದು ಸ್ವಲ್ಪ ಕರಿಬೇವು ಹಾಕ್ರಿ, ಒಂದು 5-6 ಎಲೆ ಹಾಕ್ರಿ. ಕರಿಬೇವು ಹಾಕೋದ್ರಿಂದ ರುಚಿನೂ ಆಗತ್ತೆ, ನಮ್ಮ ಕಣ್ಣಿನ ದೃಷ್ಟಿ ಕೂಡ ಒಳ್ಳೇದೈತಿ ಕರಿಬೇವು. ಮಿಕ್ಸ್ ಮಾಡಿರಿ. ಕರಿಬೇವನ್ನು ಮರೀದ ಹಾಕ್ರಿ, ನಮ್ಮ ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ ಕರಿಬೇವು.
ಈಗ ಚಲೋತ್ನ್ಯಾಗ ಮಿಕ್ಸ್ ಮಾಡಿ ಇದ್ರೊಳಗೆ ನೋಡ್ರಿ ನೀರು ಅದು ಕುದಿಯಾಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕೋರಿ. ಇಲ್ಲಿ ನಾನು 2 ಗ್ಲಾಸಿನಷ್ಟು ಸರಿಸುಮಾರು ನೀರು ಹಾಕ್ಕೊಂಡೀನಿ ರೀ. ನಿಮ್ಮ ಬೀಟ್ರೂಟ್ ಕ್ವಾಂಟಿಟಿ ನೋಡ್ಕೊಂಡು ಹಾಕೋರಿ. ನಾನಿಲ್ಲೇ 200 ಗ್ರಾಮ್ ಬೀಟ್ರೂಟಿಗೆ ಹಾಕ್ಕೊಂಡೀನ್ರ ನಾನು ನೀರು. ನೀವು ಎಷ್ಟು ತೊಗೊಂಡ್ರಿ ಅನ್ನೋದು ನೋಡಿಕೊಂಡು ಆ ಪ್ರಮಾಣ ಮೇಲೆ ನೀರನ್ನು ಹಾಕೊಡ್ರಿ. ಕುದಿಯಾಕೆ ಎಷ್ಟು ಬೇಕು ಅಷ್ಟು ಹಾಕೋರಿ. ಚಲೋ ಹೊತ್ನ್ಯಾಗ ನೋಡ್ರಿ ಒಂದು 2 ಕುದಿ ಚಲೋ ಹೊತ್ನ್ಯಾಗ ಕುದಿಲ್ರಿ. ಇದು ಮೊದಲಿಗೆ ಚಲೋ ಹೊತ್ನ್ಯಾಗ ನೋಡ್ರಿ ಸಳಮಳ ಸಳಮಳ ಅಂತ ಕುದಿಯಾಕತ್ತೈತದಲ್ರಿ. ಈಗ ಚಲೋ ಹೊತ್ನ್ಯಾಗ ಹಿಂಗೆ ಕೈ ಆಡಿಸ್ರಿ. ಈಗ ಇದನ್ನು ಮುಚ್ಚಳ ಮುಚ್ಚಿ ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ಒಂದು 2ರಿಂದ 3 ವಿಜಿಲ ಮಾಡ್ಕೊಂಡು ಬರೋಣ್ರಿ. ಇದನ್ನು ನಾವು ಫ್ಲೇಮ ಲೋ ಟು ಮೀಡಿಯಮ್ ಇಟ್ರೆ ಹೈ ಫ್ಲೇಮ್ ಇಡಕ್ಕೆ ಹೋಗಬೇಡ್ರಿ. ಈಗ ಅದು ಗ್ರೇವಿ ಅಥವಾ ಪಲ್ಯ ರೆಡಿ ಆಗ್ತಿರ್ಲಿರ ನಾವೀಗ ಚಪಾತಿ ಮಾಡೋಣ್ರಿ. ಈಗ ಮುಚ್ಚಳವನ್ನು ತೆಗೆದು ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಚಲೋ ಹೊತ್ನಂಗೆ ಇದನ್ನು ಒಂದು 2 ನಿಮಿಷ ಮಿದ್ಕೊಳ್ಳೋಣ್ರಿ ಇದನ್ನು. ಈಗ ನೋಡಿರಿ ಚಲೋ ಹೊತ್ನ್ಯಾಗ ಮಿದ್ಕೊಂಡು ಈಗ ನಿಮ್ಗೆ ಎಷ್ಟು ಸೈಜಿನಲ್ಲಿ ಬೇಕು, ಚಪಾತಿ ಎಷ್ಟು ಮಾಡ್ಕೋಬೇಕು ಅನ್ಕೊಂತೀರಿ ನೀವು ನೋಡಿಕೊಂಡು ಅದ್ರ ತಕ್ಕಂಗೆ ಉಳ್ಳಿ ತಗೋರಿ. ನಾ ಈಗ ಇಷ್ಟು ಉಳ್ಳಿ ತೊಗೊಂಡೀನಿ ರೀ. ಇದನ್ನೀಗ ಮುಚ್ಚಿಡ್ರಿ ಅದನ್ನು. ಈಗ ಇದಕ್ಕೆ ನೋಡ್ರಿ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಅದ್ರ ಮೇಲೆ ಸವರ್ರಿ. ಜಾಸ್ತಿ ಏನು ಬ್ಯಾಡ್ರಿ, ಸ್ವಲ್ಪ ಹಚ್ಕೊರಿ ಲೈಟಾಗಿ. ಹಚ್ಕೊಂಡು ಇದನ್ನು ಒಂದು ಸ್ವಲ್ಪ ಸಣ್ಣ ಚಪಾತಿ ಅಷ್ಟೇ ತಿಕ್ಕೋರಿ. ಇದ್ರ ಮ್ಯಾಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ರಿ, ಒಂದು ಅರ್ಧ ಚಮಚದಷ್ಟು ಹಾಕ್ರಿ, ಜಾಸ್ತಿ ಬೇಕಾಗಂಗಿಲ್ಲ ರೀ ಇದು. ಅಂದ್ರೆ ಎಣ್ಣೆಗೆ ಒತ್ತೀವಲ್ರ, ಜಾಸ್ತಿ ಎಣ್ಣೆ ಬೇಕಾಗೋದಿಲ್ಲ ರೀ. ಇದ್ರ ಮ್ಯಾಗ ಒಂದಿಷ್ಟು ಪುಟಾಣಿ ಹಿಟ್ಟು ರೀ, ರೋಸ್ಟೆಡ್ ಚೆನ್ನ ಪೌಡರ್ ಸ್ವಲ್ಪ ಲೈಟಾಗಿ ಉದುರಿಸ್ರಿ. ಒಂದು ಫೋಲ್ಡಿಂಗ್ ಮಾಡಿರಿ. ಈಗ ನಾನು ಸ್ವಲ್ಪ ಎಣ್ಣೆ ಹಾಕ್ರಿ. ಎಣ್ಣೆ ಹಾಕಿ ಚಲೋತ್ನ್ಯಾಗ ಸವರ್ರಿ. ಸವರಿ ನೋಡ್ರಿ ಇದಕ್ಕೊಂಚೂರು ಲೈಟಾಗಿ ಉದುರಿಸ್ರಿ. ಮತ್ತೊಂದು ಫೋಲ್ಡಿಂಗ್ ಮಾಡಿರಿ. ಈಗ ಸ್ವಲ್ಪ ಪ್ರೆಸ್ ಮಾಡಿರಿ. ಈಗ ಇದಕ್ಕೊಂದು ಸ್ವಲ್ಪ ಎಣ್ಣೆ ತಗೋರ, ಎಣ್ಣೆ ಹಾಕ್ರಿ. ಸ್ವಲ್ಪ ಹಾಕ್ರಿ, ಜಾಸ್ತಿ ಬ್ಯಾಡ್ರಿ, ಸ್ವಲ್ಪ ಸ್ವಲ್ಪ ಹಾಕೋರಿ. ತುಂಬ ಸವರಿ ಇದನ್ನೀಗ ಮೊದಲಿಗೆ ಒಂದು ಸ್ವಲ್ಪ ಉದ್ದಕ್ಕೆ ತಿಕ್ಕೊಳ್ಳೋಣ್ರಿ, ಒಂದಿಟ್ಟು ಉದ್ದಕ್ಕೆ ಮಾಡ್ಕೊಳ್ಳೋಣ್ರಿ. ಮತ್ತೊಂದು ಸ್ವಲ್ಪ ಎಣ್ಣೆ ಹಚ್ಚಿ ಹೊಳ್ಳಿಸಿ ಹಾಕ್ರಿ. ಇದನ್ನು ಹೊಳ್ಳಿಸಿ ಹಾಕಿ ನೋಡ್ರಿ, ನಿಮ್ಗೆ ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ ತಿಕ್ಕೋರಿ. ನಮ್ಮ ಹಿಟ್ಟು ಚೆನ್ನಾಗಿತ್ತು ಅಂತಂದ್ರೆ ನಮಗೆ ಚಪಾತಿ ಮಾಡೋಕೆ ಏನೂ ಕಷ್ಟ ಆಗಂಗಿಲ್ಲ ರೀ. ಆರಾಮಾಗಿ ನಾವು ಹೆಂಗೆ ತಿಕ್ಕಾಕತ್ತೀವಿ ನೋಡ್ರಿ. ಇಲ್ಲಿ ನೋಡ್ರಿ ಇಷ್ಟು ತೆಳ್ಳಗೆ ತಿಕ್ಕೊಂಡೀನಿ ರೀ ನಾನು. ಈಗ ಆಲ್ರೆಡಿ ಹಂಚ ಬಿಸಿ ಮಾಡಾಕೆ ಇಟ್ಟಿದ್ದೀನಿ ರೀ, ಅದ್ರೊಳಗೆ ಹಾಕಿದೆ ರೀ. ಈಗ ಫ್ಲೇಮ ಹೈನಲ್ಲಿ ಐತ್ರ, ಸ್ವಲ್ಪ ಕಲರ್ ಮ್ಯಾಲಿನ ಚೇಂಜ್ ಆಯಿತು ಅಂದಾಗ ಇದನ್ನು ಕೈಯಿಂದ ಸ್ವಲ್ಪ ತಿರ್ಗಿಸ್ರಿ. ಈಗ ಹೊಳ್ಳಿಸಿ ಹಾಕ್ಬಿಡ್ರಿ ಇದನ್ನು. ಮ್ಯಾಲೆ ಚಿಟ್ಕಿ ಚಿಟ್ಕಿ ಗುಳಿ ಬಂದೈತದಲ್ರಿ, ಈಗ ಹೊಳ್ಳಿಸಿ ಹಾಕ್ರಿ. ಈಗ ಫ್ಲೇಮ ಫುಲ್ ಐತ್ರ.
ಸ್ವಲ್ಪ ಹಿಂಗೆ ದಂಡಿ ಎಲ್ಲ ಚಲೋ ಹೊತ್ನ್ಯಂಗೆ ಒತ್ತಿ ಒತ್ತಿ ತಿರುಗಿಸ್ಕೊಂತನ ಫ್ರೈ ಮಾಡಿರಿ. ಚಲೋ ಹೊತ್ನ್ಯಂಗೆ ಸುಡ್ಬೇಕ್ರಿ ಅದು. ಈಗ ಇದ್ರ ಮ್ಯಾಲೆ ನೋಡ್ರಿ ಸ್ವಲ್ಪ ಎಣ್ಣೆ ಹಾಕ್ರಿ. ಎಣ್ಣೆ ಹಾಕಿ ತುಂಬ ಸವರಿ ಬಿಡ್ರಿ. ಜಾಸ್ತಿ ಹಾಕ್ಬೇಡ್ರಿ, ಸ್ವಲ್ಪ ಹಾಕ್ರಿ. ಈಗ ಹೊಳ್ಳಿಸಿ ಹಾಕ್ರಿ. ಹೊಳ್ಳಿಸಿ ಹಾಕಿ ಚಲೋ ಹೊತ್ನ್ಯಂಗೆ ಇದನ್ನು ತಿರುಗಿಸಿ ಸ್ವಲ್ಪ ಒತ್ತಿರಿ ಹಿಂಗೆ ದಂಡಿ ದಂಡಿ ಎಲ್ಲ. ಅಂದ್ರೆ ಚಲೋ ಹೊತ್ನ್ಯಂಗೆ ನಮ್ಗೆ ಎಲ್ಲ ಕಡೆ ಚಲೋ ಹೊತ್ನ್ಯಂಗೆ ಸುಡ್ತೈತ್ರಿ ಅದು. ಈ ಕಡೆ ಒಂದಿಷ್ಟು ಎಣ್ಣೆ ಹಾಕ್ರಿ. ಒಂದು ಕಾಲು ಕಾಲು ಚಮಚ ಹಾಕಿದ್ರೆ ಸಾಕ್ರಿ. ಎಣ್ಣೆ ಒಳಗೆ ನಾವು ಚಪಾತಿ ಮಾಡಿರೋದ್ರಿಂದ ಎಣ್ಣೆ ಜಾಸ್ತಿ ಬೇಕಾಗಂಗಿಲ್ಲ ರೀ. ಈಗ ಎರಡೂ ಕಡೆ ನಾವು ಹೊಳ್ಳಿ ಸಾಕೊಂತನ ಸುಡೋಣ್ರಿ. ಈಗ ಫ್ಲೇಮ್ ಲೋ ಮಾಡೀನ್ರ, ಲೋ ಮಾಡಿ ನೋಡ್ರಿ ಚಲೋ ಹೊತ್ನ್ಯಂಗೆ ನಾವೀಗ ಸುಟ್ಕೊಂಡಾಯ್ತು ರೀ. ಎಲ್ಲ ಕಡೆಗೆ ನಮ್ದು ಚಪಾತಿ ಅನ್ನೋದು ನೀಟಾಗಿ ಫ್ರೈ ಆಯ್ತು ರೀ. ನೋಡ್ರಿ ಸೂಪರ್ ಆಗಿರುವಂಥ ಪರ್ಫೆಕ್ಟ್ ಆಗಿರುವಂಥ ಪದ್ರ ಪದರಿರುವಂಥ ಎಣ್ಣೆ ಚಪಾತಿ ರೆಡಿ ಆತ್ರಿ ನಮ್ದು. ಈಗ ಪಲ್ಯ ಕೂಡ ನಮ್ದು ರೆಡಿ ಆಗತ್ರ ಸ್ವಲ್ಪ ಹೊತ್ತಿಗೆ. ನೋಡ್ರಿ ಕಟ್ ಮಾಡಿ ಕೂಡ ತೋರಿಸ್ತೀನಿ ನಾನು ನಿಮಗೆ ಎಷ್ಟು ಸೂಪರ್ ಆಗಿರ್ತೈತೆ, ಎಷ್ಟು ಮೆತ್ತ ಮೆತ್ತಗಾಗಿರ್ತೈತೆ, ಎಷ್ಟು ಪದರ ಆಗಿರ್ತೈತೆ ಅಂಥೇಳಿ. ಇಲ್ಲಿ ನೋಡ್ರಿ ಹೆಂಗೈತೆ ನೋಡ್ರಿ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತೆ ರೀ. ಟಿಶ್ಯೂ ಪೇಪರ್ ಅಷ್ಟು ತೆಳ್ಳಗಿರ್ತೈತೆ ರೀ, ಮಲ್ಲಿಗೆ ಹೂವಿನಂಗೆ ಮೆತ್ತಗಿರ್ತೈತೆ ರೀ. ಈ ಮೃದುವಾಗಿರುವಂಥ ಈ ಚಪಾತಿ ಜೊತೆಗೆ ಈ ಬೀಟ್ರೂಟ್ ಪಲ್ಯ ಪರ್ಫೆಕ್ಟ್ ಕಾಂಬಿನೇಷನ್ ನೋಡ್ರಿ. ನೋಡ್ರಿ 3 ಪದರ ಆದ್ರೆ 3 ಚಪಾತಿ ಆಗ್ತಾವೆ ನೋಡ್ರಿ. ತೆಗೆದ್ರಿ ನಮಗೆ 3 ಪದರ ತೆಗೆದ್ಬಿಟ್ವಿ ಅಂದ್ರೆ 3 ತೆಳ್ಳಗಿರುವಂಥ ಮಖ ಕಾಣುವಂಥ ಕೈ ಕಾಣುವಂಥ ಚಪಾತಿ ರೆಡಿ ಆಗಿಬಿಡ್ತಾವ್ರಿ. ಈಗ ನೋಡ್ರಿ, ನೋಡ್ತಾ ಇದ್ರೇ ಈ ಚಪಾತಿ ಬಾಯಾಗ ನೀರಂತೂ ಬರ್ತಾವ್ರಿ. ನಮ್ಮ ಸೂಪರ್ ಆಗಿರುವಂಥ ಪಲ್ಯ ರೀ, ಪರ್ಫೆಕ್ಟ್ ಆಗಿರುವಂಥ ಚಪಾತಿ ರೆಡಿ ಆಯ್ತು ರೀ. ಈ ಚಪಾತಿ ರೆಡಿ ಆಯ್ತು, ಅದು ಮುಚ್ಚಿ ಪಕ್ಕಕ್ಕೆ ಇಡ್ರಿ. ಈಗ ಪಲ್ಯ ನೋಡ್ರಿ ಚಲೋ ಹೊತ್ನ್ಯಾಗ ನೋಡ್ರಿ ನಮ್ದೆಲ್ಲ ಚಲೋ ಹೊತ್ನ್ಯಾಗ ನೀಟಾಗಿ ಕುದ್ಬಿಟ್ಟೈತ್ರಿ. ಈಗ 3 ವಿಜಿಲ್ ಮಾಡ್ಕೊಂಡಿನ್ರ ನಾನು ಲೋ ಫ್ಲೇಮ್ನೊಳಗೆ ರೀ. ಈಗ ಕೊತ್ತಂಬರಿನ ಸ್ವಲ್ಪ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದರೆ ಅದು ಹಾಕ್ಕೊಂಡೆ ರೀ. ನೋಡ್ರಿ ವಾವ್, ಘಮ ಘಮ ವಾಸನೆ ಬರ್ತೈತ್ರಿ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡೇನಿ ರೀ. ಆಫ್ ಮಾಡಿಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡ್ರಿ. ಹಿಂಗೆ ಕೈ ಆಡಿಸ್ರಿ, ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಕೊರಿ. ನೋಡ್ರಿ ನೋಡ್ತಾ ಇದ್ರೇ ನಮ್ಮ ಬಾಯಾಗ ನೀರಂತೂ ಬರೋದು ಗ್ಯಾರಂಟಿ ರೀ. ಈ ಮೌತ್ ವಾಟ್ರಿಂಗ್ ರೆಸಿಪಿ ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಯಿತು, ಯಾರ ಬಾಯಾಗ ನೀರು ಬಂತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬ್ಯಾಡ್ರಿ. ಪರ್ಫೆಕ್ಟ್ ಆಗಿರುವಂಥ ನಮ್ಮ ಪಲ್ಯ, ಆರೋಗ್ಯಕರವಾಗಿರುವಂಥ ಇಮ್ಯುನಿಟಿ ಪವರ್ ಇರುವಂಥ ಬೀಟ್ರೂಟ್ ಪಲ್ಯ ಗ್ರೇವಿ ರೆಡಿ ಆಯಿತು. ನಮ್ಮ ಚಪಾತಿನೂ ರೆಡಿ ಆಯಿತು. ನಾವು ತಿನ್ನಕ್ಕೆ ನಾವು ಕೂಡ ರೆಡಿ ಇದೀವಿ ರೀ. ಇವಾಗ ಸರ್ವ್ ಕೂಡ ಮಾಡೀವಿ ನಾವು. ಸೂಪರ್ ಆಗಿರುವಂಥ ನೋಡ್ರಿ ಲುಕ್ ನೋಡ್ರಿ ಹೆಂಗೈತಿ, ಶೈನಿಂಗ್ ಹೆಂಗೈತಿ ನೋಡ್ರಿ. ನಮ್ಮ ಚಪಾತಿ ಎಣ್ಣೆ ಚಪಾತಿ ಜೊತೆಗೆ ನಾವು ಈ ಪಲ್ಯನ ತಿಂತಾಯಿದ್ರೆ ಆಹಾಹಾ ಸ್ವರ್ಗ ಸುಖ ಬಂಧುಗಳೇ. ಇದ್ರ ಮುಂದೆ ಯಾವ ನಾಷ್ಟಾನೂ ಬೇಡ ರೀ, ಯಾವ ತಿಂಡಿನೂ ಬೇಡ.
ಇದು ಒಂದಿದ್ರೆ ಸಾಕ್ರಿ ನಮಗೆ, ಅದ್ಭುತವಾಗಿರುವಂಥ ರುಚಿ ಕೊಡ್ತತೆ. ತಿಂದು ಕೂಡ ಹೇಳ್ಬಿಡ್ತೀನಿ ನಿಮಗೆ ಹೆಂಗೈತಿ ಟೇಸ್ಟ್ ಅಂಥೇಳಿ. ಆಹಾಹಾ, ಸೂಪರ್ ರೀ, ಅದ್ಭುತ, ಅತ್ಯದ್ಭುತ, ಎಕ್ಸ್ಟ್ರಾಡಿನರಿ ರೀ ಟೇಸ್ಟ್. ಇದಕ್ಕೆ ಹಾಕಿರುವಂಥ ಮಸಾಲೆ, ಉಪ್ಪು, ಖಾರ, ಹುಳಿ, ಸಿಹಿ ಎಲ್ಲ ಪರ್ಫೆಕ್ಟ್ ಐತ್ರಿ. ಇದ್ರಾಗ ನಾವು ಬೆಲ್ಲ ಸಕ್ಕರೆ ಏನೂ ಹಾಕಿಲ್ರಿ, ಆದರೂ ಕೂಡ ನಮಗೆ ಸ್ವೀಟ್ ಇರ್ತೈತ್ರಿ. ಇದು ಬೀಟ್ರೂಟ್ ಸ್ವೀಟ್ ಇರ್ತೈತಲ್ರಿ, ಅದಕ್ಕೋಸ್ಕರ ಇದು ಸಿಹಿ ಕೂಡ ಬರ್ತೈತ್ರಿ. ರುಚಿಯಲ್ಲಿ ಹೇಳೋಕ್ಕಾಗಂಗಿಲ್ಲ ರೀ. 100 ಪಲ್ಯಕ್ಕೆ ಒಂದು ಸಮಾನ ಈ ಪಲ್ಯ ರೀ. ಒಂದೇ ಒಂದು ಸಲ ಟ್ರೈ ಮಾಡಿರಿ. ಆದಷ್ಟು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿರಿ, ಎಲ್ಲರಿಗೆ ಪ್ರಯೋಜನ ಆಗಲಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಮುಗಿಸ್ತಾ ಇದ್ದೀನಿ ರೀ. Thanks for watching. Bye.